ಬೆಳಗಾವಿ ಸಹಕಾರ ರಂಗದ ಚುನಾವಣೆ ಇಡೀ ದೇಶದ ಗಮನ ಸೆಳೆಯುತ್ತಿದ್ದು, ಬರುವ ಅಕ್ಟೋಬರ್ ಹದಿನೆಂಟರಂದು ನಡೆಯುವ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಪ್ರಬಲ ಕುಟುಂಬಗಳ ಕಾಳಗ ಆರಂಭವಾಗಿದೆ. ಕಳೆದ ನಾಲ್ಕೈದು ತಿಂಗಳುಗಳಿಂದ ಬೂದಿ ಮುಚ್ಚಿದ ಕೆಂಡದಂತೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಘಟಾನುಘಟಿ ನಾಯಕರು ತಮ್ಮ ಪ್ರತಿಷ್ಠೆ ವೃದ್ಧಿಗಾಗಿ ಕಸರತ್ತು ಆರಂಭಿಸಿದ್ದಾರೆ. ಹಿರಿಯರ ನಾಯಕರ ಮಧ್ಯಸ್ಥಿಕೆ ಮೂಲಕ ಬಗೆಹರಿಯಬೇಕಿದ್ದ ಚುನಾವಣೆ ಪ್ರಬಲ ಕುಟುಂಬಗಳ ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಾಡಾಗಿದೆ. ಕೋರೆ, ಸವದಿ, ಜೊಲ್ಲೆ ಒಂದೇ ಗುಂಪು ಎನ್ನುತ್ತಿರುವ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಇತ್ತೀಚೆಗೆ ಡಾಕ್ಟರ್ Prabhakar Kore ನಾನು ಯಾವ ಬಣದಲ್ಲಿಯೂ ಇಲ್ಲ ಎನ್ನುವ ಮೂಲಕ ಚುನಾವಣೆ ಸುಳಿವು ನೀಡಿದರು. ಇದಕ್ಕೂ ಮೊದಲು Kagwad ಹಾಗೂ Athani ಯಲ್ಲಿ ಅಭ್ಯರ್ಥಿ ಕಣಕ್ಕಿಳಿಸುವುದಾಗಿ ಹೇಳುವ ಮೂಲಕ ಚುನಾವಣೆಯಾಗುವುದು ನಿಶ್ಚಿತ ಎನ್ನುವ ಸುಳಿವನ್ನ Ramesh Jarkiholi ನೀಡಿದರು. ಇದಾದ ಬಳಿಕ Nippani ಯಲ್ಲಿ Annasaheb Jolle ವಿರುದ್ಧ Uttam Patil ಕಣಕ್ಕಿಳಿಸುವುದಾಗಿ ರವಿಕುಮಾರ್ ಪಾಟೀಲ್ ಹೇಳಿಕೆ ನೀಡಿದರು. ಇನ್ನು ರಣರಂಗವಾಗಿ ಗುರುತಿಸಿಕೊಂಡಿರುವ ಕತ್ತಿ ಕುಟುಂಬದ ವಿರುದ್ಧ ಜಾರಕಿಹೊಳಿ ಹಾಗೂ ಜೊಲ್ಲೆ ಬೆಂಬಲಿತ ಅಭ್ಯರ್ಥಿ ಕಣಕ್ಕಿಳಿಸುವ ಕುರಿತು Satish Jarkiholi ಘೋಷಣೆ ಮಾಡಿದರು. ಇತ್ತೀಚೆಗೆ Mudalagi ತಾಲೂಕಿನ ಕಾರ್ಯಕ್ರಮವೊಂದರಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಜಾರಕಿಹೊಳಿ ವಿರೋಧಿ ಪಾಳಯದ ಬಣ ಒಂದಾಗಲಿದೆ ಎನ್ನುವ ಕುರಿತು ಸ್ಪಷ್ಟ ಸಂದೇಶ ರವಾನಿಸುವ ಕಾರ್ಯ ಮಾಡಿದ್ರು. ಇನ್ನು ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಆಯ್ಕೆಯಾದ ಚನ್ನರಾಜ ಹಟ್ಟಿಹೊಳಿ ಚುನಾವಣಾ ಕಣದಿಂದ ಹಿಂದೆ ಸರಿಯುವುದಾಗಿ ಘೋಷಿಸಿದರು. ಈಗಾಗಲೇ ಹದಿನಾರು ಕ್ಷೇತ್ರಗಳಲ್ಲಿ ಚುನಾವಣೆಗೆ ದಿನಾಂಕ ಘೋಷಣೆಯಾಗಿದ್ದು, ಚುನಾವಣಾ ದಿನಾಂಕ ಘೋಷಣೆಗೂ ಮೊದಲೇ ಮತದಾರರನ್ನ ಖಾಸಗಿ ಸ್ಥಳದಲ್ಲಿ ಕೂಡಿಡುವ ಮೂಲಕ ಕೆಲ ಅಭ್ಯರ್ಥಿಗಳು ಎದುರಾಳಿಗಳಿಗೆ ಪ್ರಬಲ ಪೈಪೋಟಿ ನೀಡಲು ಮುಂದಾಗಿದ್ದಾರೆ. ಇತ್ತೀಚೆಗೆ ಹೈ ವೋಲ್ಟೇಜ್ ಕದನಕ್ಕೆ ಸಾಕ್ಷಿಯಾಗಿದ್ದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಬಳಿಕ ಡಿಸಿಸಿ ಬ್ಯಾಂಕ್ ಚುನಾವಣೆ ಅತಿರಥ ಮಹಾರಥರ ನಡುವಿನ ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿದ್ದು, ನಾಮಪತ್ರ ಪಡೆಯಲು ಆಗಸ್ಟ್ ಹದಿಮೂರು ಕೊನೆಯ ದಿನವಾಗಿದ್ದರಿಂದ ಅದೇ ದಿನ ಚುನಾವಣೆಯ ಸ್ಪಷ್ಟ ಚಿತ್ರಣ ಸಿಗಲಿದೆ. Bureau report, K M M Kannada news, Belagavi.